ಬೆಲೆ ಬೆಲೆ ರೇಟು?
9,000 ಹೇಳ್ತೀವಿ, 80,000.
ಹಾ?
9.
9,000.
90,000.
ಹಾ?
90,000.
90 ಎಷ್ಟಕ್ಕೆ?
14 14.
13 ಮರಿಗ?
14 14.
16 ಮರಿಗೆ 90,000.
ಆಯ್ತು.
ಎಲ್ಲ ಟಗರ?
ಹಾಂ, ಡಾಕ್ಟ್ರು.
ಚೆನ್ನಾಗಿದೆ ಮರಿ. ಯಜಮಾನ್ರೆ, ಏನ್ ರೇಟ್ ಬೆಲೆ ಕಟ್ಟಿದ್ದೀರಾ?
ನಾವು ಬೆಲೆ 6.5 7.
6.5 7. ವಾತ್ ಮರಿನಾ?
ಹೆಣ್ಮರಿ.
ಹೆಣ್ಮರಿ. ಓ ಹೋ, ಹೆಣ್ಮೇಕೆ ಮರಿ. 6.5 7. ನಾಟಿ ಮರಿ ಕಂಡಂಗೆ ಕಾಣ್ತವೆ.
ನಾಟಿ ಮರಿ.
ಅಲ್ವಾ? ಚೆನ್ನಾಗಿ ಬೆಳೆಸಿದಿರಿ. ಚೆನ್ನಾಗಿದಾವ ಮರಿ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡ್ರಿ ಇದು. ಅಲ್ವಾ? ರೇಟ್ ಗಿಟ್ಟಿಲ್ಲ.
ಯಜಮಾನ ನಮಸ್ಕಾರ.
ಹ್ಞೂ, ನಮಸ್ಕಾರ ಕಣೆ, ಬಾ.
ಸರ್, ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಸರ್?
ಸರ್, 11,000 ಕಟ್ಟಿದ್ದೀವಿ.
11,000ನಾ? ಏನು ವ್ಯಾಪಾರ ಸ್ವಲ್ಪ ಡಲ್ ಇದ್ದಂಗಿದೆ ಅಲ್ವಾ? ನಿಧಾನ ನಿಧಾನ ನಿಧಾನ. ನಾವು ಡಲ್ ಅಂತೀವಿ, ಹೋಗೋ ಮೂಮೆಂಟ್ ಅಲ್ಲಿ ವ್ಯಾಪಾರ ಆಗಿರುತ್ತೆ ಅಲ್ವಾ? ನಾವು ಲೆಕ್ಕಾಚಾರ ಹಾಕೊಂಡ್ ಬಂದಾಗ ವ್ಯಾಪಾರ ಆಗಿರಲ್ಲ. ಏನ್ ವ್ಯಾಪಾರ ಕಟ್ಟಿದೀರಾ?
ಗುರುಗಳೇ.
ಆರಾಮಿದ್ದೀರಾ?
ಆರಾಮಿದೀವಿ ಸರ್.
ಮತ್ತೆ ಏನ್ ಬೆಲೆ ಕಟ್ಟಿದೀರಾ ಒಂದಕ್ಕೆ?
ಅವು 14,000 ಹೇಳ್ತಾ ಇದ್ದೀವಿ.
14?
ಹಾಂ.
ಏನ್ ಟಗರ, ಹೆಣ್ಮೇಕೆನಾ, ಏನ್ ಇವ?
ಎಲ್ಲ ಟಗರು, ಎಲ್ಲ ಟಗರು.
ಟಗರ ಅಲ್ವಾ? ಚೆನ್ನಾಗಿದಾವಲ್ರಿ, ಒಳ್ಳೆ ನಾಟಿ ಕಂಡ ಕಾಣ್ತಾವೆ.
ಹಾಂ. ಇಲ್ಲ, ಚಿನ್ನೂರು.
ಹ್ಞೂ, ತಿಂದಿರಲ್ವಾ? ಈಗ ಮಧುಗಿರಿ ಜಾತ್ರೆ, ಮಧುಗಿರಿ ಸಂತೆ.
ಹಾಂ, ಮಧುಗಿರಿ ಸಂತೆ ಏನೋ ಗುರುವಾರ ಅಂದರು.
ಇಲ್ಲ, ಬುಧವಾರ.
ಬುಧವಾರ.
ಬುಧವಾರ ಅಂತೆ.
ಹಾಂ.
ಚೆನ್ನಾಗಾಯ್ತಲ್ವಾ?
ನಾವು ಮೊನ್ನೆ ಬಂದಿರಲಿಲ್ಲ ಸರ್.
ಹ್ಮ್, ಬುಧವಾರ ಅಂತೆ.
ಮೊನ್ನೆ ಕುಡಿತ್ರ ಹೋಗಿದ್ರ ನೀವು?
ಇಲ್ಲ, ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ. ಯಾರು ಅಂದ್ರು, ಅದಕ್ಕೆ ಈ ವಾರ ಹೋಗೋಣ ಅಂತಿದ್ದೀನಿ.
ಹಾಂ. ಹಾಂ ಹಾಂ
ಬುಧವಾರ ಒಂದೆರಡು ಮೂರು ದಿನ ಗ್ಯಾಪ್ ಸಿಗುತ್ತೆ.
ಹಾಂ ಹಾಂ, 2-3 ದಿನ ಗ್ಯಾಪ್ ಸಿಗ್ಲೇಬೇಕು ಹೇಳ್ರಿ.
ಅಲ್ವಾ? ಅಲ್ವಾ?
ಹಾಂ.
ನಿಮ್ಮೇಲೆ ಜಾಸ್ತಿ ಅಕ್ಕಿ ರಾಂಪುರ ಜಾಸ್ತಿ ಮರಿಗಳು ಜಾಸ್ತಿ ಬರ್ತಾ ಇನ್ಮೇಲೆ.
ಹೌದು ಹೌದು ಹೌದು.
ನಮಸ್ಕಾರ ಸ್ವಾಮಿ, ಆಯ್ತಾ ತಿಂಡಿ?
ಹಾ, ಆಯ್ತು, ಈಗ ಬಂದೆ. ಬಹಳ ದಿನ ಆಗಿತ್ತು ಬಂದು, ಬಹಳ ದಿನ ಆಗಿತ್ತು ಬಂದು.
ಹ್ಞೂ ಸ್ವಾಮಿ, ಆಲೆ ಹೆಚ್ಚು ಕಮ್ಮಿ ಒಂದು ತಿಂಗಳು, 1.5 ತಿಂಗಳು ಆಗಿತ್ತು.
ಹ್ಮ್. ಮೇಲೇನೆ ಆಗಿತ್ತು.
ಈಗ ಮಧುಗಿರಿ ಏನೋ ಬುಧವಾರ ಕಲಿಯುತ್ತಂತೆ.
ಹೌದ್ರಾ?
ಹ್ಮ್.
ಹಂಗಾರೆ ನಮ್ಗಿನ್ನಾಗ ಗೊತ್ತಿಲ್ಲ ವಿಚಾರ.
ಮಧುಗಿರಿ.
ನೀವು ಬಿಟ್ರೆ ನಮ್ಗೆ ಗೊತ್ತಾಗ.
ಇಲ್ಲಿ ಬಿಟ್ಟು ನಾನು ಬುಧವಾರ ಹೋಗ್ತೀನಿ.
ಹಾ, ಬುಧವಾರ ಬರ್ರಿ, ನಾನು ಬರ್ತೀನಿ.
ಸರಿ, ನಾನು ಇಂಟು ಮಾಡ್ತೀನಿ.
ಹಾ.
ನೀವು ಸ್ವಲ್ಪ ಮಾತಾಡಿ.
ಹಾ, ಬರ್ತೀವಿ.
ಮಧುಗಿರಿಗೆ ಒಂದೆರಡು ಮೂರು ದಿನ ಟೈಮ್ ಸಿಗುತ್ತೆ, ಒಳ್ಳೆ ಸಂತೆ ಆಗುತ್ತೆ ಅದು.
ಹ್ಞೂ, ಗ್ಯಾಪ್ ಇರ್ತೈತಿ. ಆಯ್ತು, ಮಧುಗಿರಿಗೆ ಬರ್ತೀವಿ ಬಿಡ್ರಿ.
ಬರ್ತೀರಲ್ವಾ?
ಹಾ.
ಬನ್ನಿ, ನಾನು ಬುಧವಾರ ಬರ್ತೀನಿ.
ಹಾ, ಬರ್ರಿ ಬರ್ರಿ. ಇವತ್ತು ಮರಿ ವಿಪರೀತ ಮರಿ.
ಅಲ್ವಾ?
ವ್ಯಾಪಾರ ಸಾವ್ದು.
ಹ್ಮ್ ಹ್ಮ್ ಡಲ್ ಅಂತಾರೆ ವ್ಯಾಪಾರ.
ಹಾ.
ಅದು ತಮಿಳ್ನಾಡು ಜನ ಬಂದವರು ಜಾಸ್ತಿ ಬಂದವರು.
ಹತ್ ಕಡೆ.
ಹತ್ ಕಡೆ. ಏನು ಮಾಡಕ್ಕಾಗಲ್ಲ, ಮಾರ್ಕೆಟ್ ಫ್ಲಕ್ಚುಯೇಷನ್ಸ್ ಏನು ಮಾಡಕ್ಕಾಗಲ್ಲ.
ವಾರ ವಾರ ಇಷ್ಟೊತ್ತಿಗೆಲ್ಲ ಆಗೋಗ್ಬಿಡೋದು.
ಆಗೋಗ್ಬಿಡೋದು. ಅದೇ ಹೇಳಿದ್ದು.
ಏ ಈಶ್ವರಪ್ಪಣೆ, ಹಿಡ್ಕೊಳ, ನಾನು ಮಾತು ಕೇಳಿ ಯಾಕೆ? ಏ, ಇದ್ರಲ್ಲ ಒಳ್ಳೆ ಇದು.
ಇನ್ನು ಸಂಕ್ರಾಂತಿ ಹಬ್ಬ ಈಗ ಅಲ್ವಾ, ಎಲ್ಲ ಆದ್ಮೇಲೆ ಒಳ್ಳೆ ಇದಾಗುತ್ತೆ. ಹೆಂಗ್ ಒಳಗೋಗೋದು ಹೆಂಗೆ? ಹ್ಮ್ ಹ್ಮ್ ಹ್ಮ್.
ಬುಧವಾರ ಮಧುಗಿರಿ.
ಬುಧವಾರ ಇಲ್ಲ ಇಲ್ಲ, ಬುಧವಾರ ಚೇಂಜ್ ಆಯ್ತು. ಇಲ್ಲ, ಬುಧವಾರ ಚೇಂಜ್ ಆಗಿದೆ ಈಗ. ಈ ವಾರದಿಂದ
ಮಧುಗಿರಿ ಸಂತೆ, ಮಧುಗಿರಿ ಸಂತೆ.
ಈ ವಾರದಿಂದ ಬುಧವಾರ.
ಆವಾಗ ಒಂದ್ ವರ್ಷ ಕಲ್ತು ನಿಂತೋಯ್ತು.
ಇರ್ಲಿ ಇರ್ಲಿ ಇರ್ಲಿ, ಏನು ಮಾಡಕ್ಕಾಗಲ್ಲ. ಯಾವ್ಯಾವ ಮೂಮೆಂಟ್ ಅಲ್ಲಿ ಏನೇನ್ ಆಗ್ಬೇಕು ಅವಾಗಲೇ ಆಗ್ಬೇಕು ಅವೆಲ್ಲ, ಅಲ್ವಾ? ಕೇಳ್ಕೊಂಡ್ ಬನ್ನಿ, ಕೇಳ್ಕೊಂಡ್ ಬನ್ನಿ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ, ಕರ್ನಾಟಕದ ದೊಡ್ಡ ಸಂತೆ ಕೂಡ. ಅಪಾರ ಜನಜಂಗುಳಿ, ಅಪಾರ ವಹಿವಾಟು. ತುಮಕೂರು ಜಿಲ್ಲೆಯ ರೈತರು, ಬೇರೆ ಬೇರೆ ಜಿಲ್ಲೆಯ ರೈತರು, ವ್ಯಾಪಾರಸ್ಥರು, ಖರೀದಿದಾರರು, ಹೊರ ರಾಜ್ಯದ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಎಲ್ಲರೂ ಬರ್ತಾರೆ. ಅಕ್ಕಿರಾಂಪುರ ಅಂದ್ರೆ ಒಂದು ಸಮುದ್ರ ಇದ್ದ ಹಾಗೆ. ಪ್ರತಿ ಶನಿವಾರ ಕೊರಟಗೆರೆ ತಾಲೂಕು, ಹೊಳವನಹಳ್ಳಿ ಹೋಬಳಿ, ತುಮಕೂರು ಜಿಲ್ಲೆ.
ಏನ್ ಬೆಲೆ ಕಟ್ಟೋರು ಇದು? ಬೆಲೆ?
ಇವ ಅವರು
ಅವರವ? ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಅಯ್ಯೋ, 14.5. ಅವ್ರ ನಮ್ಮ ಪರಿಚಯನೇ.
ಹೌದಾ? ಹಾಂ, ಕರೆಕ್ಟ್ ಕರೆಕ್ಟ್.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೇನೆ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಕರ್ನಾಟಕದ ದೊಡ್ಡ ಸಂತೆ ಮತ್ತು ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ ಕೂಡ ಇದೆ. ನೋಡಿ, ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಸಂತೆಯ ಒಳಗಡೆ ಹೋಗಕ್ಕಾಗ್ತಿಲ್ಲ, ಅಷ್ಟೊಂದು ಜನ ಜಂಗುಳಿದ್ದಾರೆ.